Hubballi Dharwad ದಲ್ಲಿ ಇಂಥ ಒಂದು ದೊಡ್ಡ ಕ್ರೀಡಾಕೂಟ ಆಗ್ತದೆ, ಏನು ಹೇಳ್ತೀರಿ ಇದ್ರ ಬಗ್ಗೆ?
ನನಗೆ ಭಾಳ ಸಂತೋಷ ಆಗ್ತೈತೆ. ಯಾಕಂದ್ರೆ ಇಂಥ ಉರಿ ಬಿಸಿಲೊಳಗೆ ನಿಂದ್ರಾಕಾಗೋದಿಲ್ಲ, ನಿಂದ್ರಾಕಾಗೋಲ್ದು. ಇಂಥ ಉರಿ ಬಿಸಿಲೊಳಗೆ ಇಷ್ಟು ಒಂದು ಉತ್ಸಾಹದಿಂದ ಇವ್ರು ಆಟ ಆಡಕ್ಕೆ ಕುಂತಾರಂದ್ರೆ ಅದನ್ನ ನೋಡೋದು ಒಂದು ಸಂತೋಷ ಒಂದು. ಅದಕ್ಕೆ ನನಗೆ ಅನ್ನಿಸ್ತೈತಿ, ನಮ್ಮ ಭಾರತ ದೇಶದೊಳಗೆ ಈ Cricket ಆಟಕ್ಕೆ ಬಹಳ ಮಹತ್ವ ಕೊಡ್ತಾರೆ ಜನ. ಯಾಕಂದ್ರೆ ಎಲ್ಲಿ ನೋಡಿದ್ರು ಒಟ್ಟು Cricket ಆಡೋದ್ರಾಗ ಜನ ಇರ್ತಾರೆ. ಹುಡುಗರು ಒಂದು ವಾರ್ಗಿ ಹುಡುಗರು, ಅದ್ರಾಗ ಮುದುಕರು ಸುತ್ತನೂ ಐತೆ ನೋಡಿ ಮನ್ಯಾಗ. ಅದು ಏನು ಈಗ ಬರ್ತೈತಲ್ರಿ, ಯಾಕೆ ಈಗ ನಡ್ದಾವ ಈಗ ಮ್ಯಾಚ್ IPL, ಅವ್ನ ಸುತ್ತ ನೋಡ್ಕೊಂಡು ನೋಡ್ಕೊಂಡು ಕುಂತಿರ್ತಾರೆ.
IPL.
ಭಾಳ ಸಂತೋಷ ಅನ್ನಿಸ್ತೈತಿ. ನಮ್ಮ ನ್ಯೂಸ್ ಒನ್ ಅವರು ಇದನ್ನ ಏನು ಕಂಡಕ್ಟ್ ಮಾಡ್ಯಾರ, ಇದು ಚಲೋತಂಗೆ ನಡೀಲಿ. ನಗರದ ಅವ್ರದ್ದು ಒಂದು ಇದಕ್ಕೆ ಏನು ಅವ್ರದ್ದು ಮೀಡ್ಯಾ ಇದೆ, ಅವ್ರಿಗೆ ಹೆಸರು ಬರಲಿ. ಅದಕ್ಕಿಂತ ಅದ್ರಲ್ಲಿಂತ್ರ ಇನ್ನೂ ಹೆಚ್ಚಿಗೆ ಹೆಚ್ಚಿಗೆ Football ಮಾಡಲಿ. ಈ Cricket ಅಂಕರ್ ಆಯಿತು, Football, Hockey ಗೀಕಿ ಇಂಥ ಕಾರ್ಯಕ್ರಮ ಮಾಡಲಿ. ಅದಕ್ಕೆ ನಾವು ನಮ್ಮ ತನು ಮನ ಧನದಿಂದ ನಾವು ಅವ್ರಿಗೆ ಬೆಂಬಲವಾಗಿ ನಿಂದಿರ್ತೀವಿ ಅಂತಂದು ಹೇಳಿದೆ ನಾ ಹೇಳಕ್ಕೆ ಇಚ್ಛೆಪಡ್ತೇನೆ.
Thank you sir.